ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಸಮ್ಮೇಳನ ನವ ವಧುವಿನಂತೆ ಕಂಗೊಳಿಸುತ್ತದೆ ಅಮರ್ ಗಾರ್ಡನ್, ಗಂಗಾವತಿ. ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ತೊಂಬತ್ತೊಂದನೆಯ ಮಹಾಸಮ್ಮೇಳನ ಇದೇ ದಿನಾಂಕ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ನಗರದ ಪ್ರತಿಷ್ಠಿತ ಅಮರ್ ಗಾರ್ಡನ್ ಸಭಾಂಗಣದಲ್ಲಿ ಶುಕ್ರವಾರದಂದು ಉದ್ಘಾಟನೆಗೊಳ್ಳಲಿದ್ದು, ಸಕಲ ಸಿದ್ಧತೆಗಳೊಂದಿಗೆ ಅಮರ್ ಗಾರ್ಡನ್ ಸಭಾಂಗಣ ನವ ವಧುವಿನಂತೆ ಕಂಗೊಳಿಸುತ್ತದೆ. ಗುರುವಾರದಂದು ಆಕಸ್ಮಿಕವಾಗಿ ಪೂರ್ವ ಸಿದ್ಧತೆಯನ್ನ ಗಮನಿಸಲು ಹೊರಟಾಗ ಸಮ್ಮೇಳನದ ಉಸ್ತುವಾರಿ ವಹಿಸಿಕೊಂಡಿರುವ ಡಾಕ್ಟರ್ ಅಮರೇಶ್ ಪಾಟೀಲ್ ಹಾಗೂ ಡಾಕ್ಟರ್ ಮಲ್ಲನಗೌಡ ಸೇರಿದಂತೆ ಗಂಗಾವತಿ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ರಾಜು, ಡಾಕ್ಟರ್ ಬಸವರಾಜ್ ಸಿಂಗನಾಳ್, ಐಎಂಎ ಕಾರ್ಯದರ್ಶಿ ಡಾಕ್ಟರ್ ಎಚ್ ನಾಗರಾಜ್ ಇವರುಗಳ ಸಮ್ಮೇಳನದ ಪೂರ್ವ ಸಿದ್ಧತೆಯಲ್ಲಿ ತೊಡಗಿದ್ದು ಕಂಡುಬಂದಿದ್ದು. ಈ ಸಂದರ್ಭದಲ್ಲಿ ಮಾತನಾಡಿದ ವೈದ್ಯರುಗಳು, ಈ ಹಿಂದೆ ಅಖಿಲ ಭಾರತ ಎಪ್ಪತ್ತೆಂಟನೇ ಸಾಹಿತ್ಯ ಸಮ್ಮೇಳನದ ಮಾದರಿಯಲ್ಲಿ ಐಎಂಎ ರಾಜ್ಯಮಟ್ಟದ ಸಮ್ಮೇಳನವನ್ನು ನಡೆಸಲಾಗುತ್ತಿದ್ದು, ಈಗಾಗಲೇ ಒಂದು ಸಾವಿರದ ನಾನ್ನೂರು ಅಧಿಕ ವೈದ್ಯರುಗಳು ತಮ್ಮ ಸದಸ್ಯತ್ವವನ್ನು ನೋಂದಾಯಿಸಿಕೊಂಡಿದ್ದಾರೆ. ಸದರಿ ಸಮ್ಮೇಳನದಲ್ಲಿ ಸಂಘದ ಚಿಂತನ ಮಂಥನ ಆಗು ಹೋಗುಗಳ ಬಗ್ಗೆ ಜೊತೆಗೆ ಮುಂದಿನ ಸಂಘದ ಚಟುವಟಿಕೆಗಳ ಬಗ್ಗೆ ಚರ್ಚಿಸುವುದು ಹಾಗೂ ಬಂದಂತ ಸದಸ್ಯರುಗಳಿಗೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಹಾಗೂ ಜಿಲ್ಲೆಯ ಐತಿಹಾಸಿಕ ಸ್ಥಳಗಳ ಬಗ್ಗೆ ಪರಿಚಯಿಸುವ ದೃಷ್ಟಿಯಿಂದ ಸಕಲ ಸೌಲಭ್ಯಗಳನ್ನು ಮಾತೃ ಸಂಸ್ಥೆಯಾದ ಗಂಗಾವತಿ ಭಾರತೀಯ ವೈದ್ಯಕೀಯ ಸಂಘ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಇದೇ ಸಂದರ್ಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಮಹನೀಯರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಗುವುದೆಂದು ಹೇಳಿದರು. ಒಟ್ಟಾರೆ ಮೂರು ದಿನದ ರಾಜ್ಯ ಸಮ್ಮೇಳನ ಐತಿಹಾಸಿಕ ದಾಖಲೆ ಸಂಕಲ್ಪವನ್ನ ಹೊಂದಿರುವುದಾಗಿ ಮೇಲಿನ ಗಣ್ಯರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡರು.
ಎಲ್ಲ ಜನತೆಗೆ ನಮ್ಮ I M A Gangavathi ಮತ್ತು ನೈಂಟಿ ಫಸ್ಟ್ ಕಿಷ್ಕಿಂಧ ಮೆಡಿಕಾನ್ ರಾಜ್ಯ ಮಟ್ಟದ ವೈದ್ಯರ ಸಮ್ಮೇಳನದ ಆರ್ಗನೈಸಿಂಗ್ ತಂಡದ ವತಿಯಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ. ಮತ್ತು ನಮ್ಮ ಗಂಗಾವತಿಗೆ ಆಗಮಿಸಿರುವಂಥ ಎಲ್ಲ ಡೆಲಿಗೇಟ್ಸ್, ಈ ಶಿಬಿರದ ಪಾಲ್ಗೊಳ್ಳಲು ಬರುತ್ತಿರುವಂಥ ಎಲ್ಲ ಡೆಲಿಗೇಟ್ಸ್, ಕರ್ನಾಟಕದ ಮೂಲೆ ಮೂಲೆಯಿಂದ ಬರುತ್ತಿರುವ ಎಲ್ಲ ವೈದ್ಯರಿಗೆ ಗಂಗಾವತಿಗೆ ಸ್ವಾಗತ. ನಮ್ಮ ಗಂಗಾವತಿಯಲ್ಲಿ ಎಪ್ಪತ್ತೊಂದನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ಅದು ಕೂಡ ಇನ್ನೂ ಕೂಡ ಎಲ್ಲರ ನೆನಪಲ್ಲಿ ಅಜರಾಮರಾಗಿ ಉಳಿದಿದೆ. ಅದೇ ರೀತಿ ನಮ್ಮ ಗಂಗಾವತಿಯಲ್ಲಿ ತೊಂಬತ್ತೊಂದನೆಯ ವೈದ್ಯರ ರಾಜ್ಯ ಮಟ್ಟದ ಸಮ್ಮೇಳನ ಆರ್ಗನೈಸ್ ಮಾಡಿದ್ದೀವಿ. ಕಳೆದ ಒಂದು ವರ್ಷದಿಂದ ಈ ತಯಾರಿ ನಡೀತಾ ಇದೆ. ಇದು ನಮ್ಮ ತಂಡದ ಅಧ್ಯಕ್ಷ ಸ್ಥಾನವನ್ನು ಮಲನಗೌಡರು ಮತ್ತು ಖಜಾಂಚಿಯಾಗಿ ನಮ್ಮ ಬಸವರಾಜ್ ಸಿಂಗಾಳ್ ಅವರಿದ್ದಾರೆ. ನಮ್ಮ I M Gangavathi ಅಧ್ಯಕ್ಷರಾದಂಥ doctor S N Raju sir ಅವರು ಹಾಗೂ ಕಾರ್ಯದರ್ಶಿ ಡಾಕ್ಟರ್ ನಾಗರಾಜ್ ಹಿರೇಗೌಡರು ಇದ್ದಾರೆ. ಕಳೆದ ಒಂದು ವರ್ಷದಿಂದ ಮಾಡಿದ ತಯಾರಿಯ ಫಲವಾಗಿ ನಮ್ಮ ಗಂಗಾವತಿ ಸಮ್ಮೇಳನಕ್ಕೆ ಸಾವಿರದ ಒಂದೂರ ಹನ್ನೊಂದು ಜನ ವೈದ್ಯರು ನೋಂದಾಯಿಸಿಕೊಂಡಿದ್ದಾರೆ.
ಆದರೆ ನಮ್ಮೆಲ್ಲ ತಯಾರಿಗೆ ಮಳೆರಾಯ, ನಮ್ಮ ಇಂದ್ರದೇವ ಪರೀಕ್ಷೆ ಕೊಡುತ್ತಿದ್ದಾನೆ. ಸೊ ನಮ್ಮ ಮಳೆರಾಯ ಕೂಡ ನಮ್ಮ ಮೇಲೆ ಕಣ್ಣು ತೆರೆದು ನಮ್ಮ ಈ ಗಂಗಾವತಿಯ ಸೊಬಗನ್ನು ಮೂಲೆಯಿಂದ ಮೂಲೆಯಿಂದ ಬರ್ತದೆ ವೈದ್ಯರಿಗೆ ತೋರಿಸ್ಕೊಂಡು ಸಹಾಯ ಮಾಡ್ತಂತ ಹೇಳ್ಕೊಳ್ತಾ, ಎಲ್ಲರೂ ಕೂಡ ಎಸ್ಪೆಷಲಿ ನಾನು ಗಂಗಾವತಿ ನಗರ ನಾಗರಿಕರಿಗೆ ಏನು ಕೇಳ್ಕೊಳ್ಳೋದು ಅಂತಂದರೆ, ಮೂರು ದಿವಸದಲ್ಲಿ ನಾವೆಲ್ಲ ವೈದ್ಯರಲ್ಲಿ ಇರೋದ್ರಿಂದ ಸ್ವಲ್ಪ ಅಷ್ಟೇ ಏನಾದರೂ ನಿಮ್ಮ ಅಡಚಣೆಗಳು ಕಂಡ್ರೆ ದಯವಿಟ್ಟು ಅದನ್ನ ಹೊಟ್ಟೆಲಿ ಹಾಕ್ಕೊಳ್ರಿ. ಆಮೇಲೆ ಏನಾದರೂ ಕೂಡ ಎಮರ್ಜೆನ್ಸಿ ಸರ್ವಿಸ್ ಅಂದ್ರೆ ತೆಗೆದೇ ಇರ್ತದೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇರ್ತದೆ ಎಮರ್ಜೆನ್ಸಿ ಸರ್ವಿಸಸ್. ಯಾವ್ದಾದ್ರು ಇನ್ನೂ ಎಮರ್ಜೆನ್ಸಿ ಅಲ್ಲದೆ ಅಂತ ಏನಾದಿದ್ರೆ ಒಂದು ಎರಡು ದಿವಸ ಮುಂದೂಡೋಕ್ಕಾಗಿ ಕೇಳ್ಕೊತೀನಿ. ಅದು ಅಲ್ಲದೆ ಏನಾದರೂ ತೊಂದರೆಗಳು ಕೊಟ್ಟರೆ ಒಬ್ಬರು ವೈದ್ಯರಂತ ಇದ್ದೇ ಇರ್ತಾರೆ. ಇಷ್ಟು ಹೇಳ್ತಾ ನಮ್ಮ ಮಲ್ಗೋಡು ಒಂದೆರಡು ಮಾತುಗಳು ಕೇಳ್ಕೊತೀನಿ.
ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ರಾಜ್ಯ ಶಾಖೆಯ ವಾರ್ಷಿಕ ಸಮ್ಮೇಳವನ್ನು ಸಮ್ಮೇಳನವನ್ನು ಈ ವರ್ಷ ನಾವು ಗಂಗಾವತಿಯಲ್ಲಿ ಮಾಡಲು ನಿರ್ಧರಿಸಿದ್ದೇವೆ. ಭಾರತೀಯ ವೈದ್ಯಕೀಯ ಸಂಘ ಗಂಗಾವತಿಯ ಶಾಖೆಯಿಂದ ಈ ಒಂದು ರಾಜ್ಯ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಇದು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ನಾಳೆ ಮತ್ತು ನಾಡಿದ್ದು, ಅಚ್ಚ ನಾಡಿದ್ದು ಮೂರು ದಿವಸ ಇರುತ್ತೆ. ಈ ಸಮ್ಮೇಳನದಲ್ಲಿ ಕರ್ನಾಟಕದ ಮೂಲೆ ಮೂಲೆಯಿಂದ ವೈದ್ಯರು ಬರ್ತಾ ಇದ್ದಾರೆ. ಅಮರೀಶ್ ಪಾಟೀಲ್ ಅವರು ಹೇಳಿದಂತೆ ನಾವು ಹೇಗೆ ಗಂಗಾವತಿ ನಗರದ ಜನ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹೇಗೆ ಯಶಸ್ವಿಗೊಳಿಸಿದ್ದೇವೆ, ಅದೇ ರೀತಿ ವೈದ್ಯರ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ ಅಂತ ನಾನು ತಮ್ಮೆಲ್ಲರಲ್ಲಿ ಕೇಳಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ನಮಸ್ಕಾರ. Doctor A S N Raju, I M A president. ಈಗ ಎಲ್ಲರಿಗೂ ನಿಮ್ಗೆ ಗೊತ್ತಿದ್ದಂಗೆ ninety first Medicon I M A Karnataka State Annual Medical Conference ಗಂಗಾವತಿಯಲ್ಲಿ ನಡೀತಾ ಇದೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಇದು ಇಂಥ ಒಂದು ಮೆಡಿಕಲ್ ಸ್ಟೇಟ್ ಲೆವೆಲ್ ಕಾನ್ಫರೆನ್ಸ್ ನಮ್ಮ ಊರಲ್ಲಿ, ನಮ್ಮ ಗಂಗಾವತಿಯಲ್ಲಿ ಆಗೋದು ಇದೇ ಒಂದು ದೊಡ್ಡ ಹೆಮ್ಮೆಯ ವಿಷಯ. ನಾವು ಒಂದು ವರ್ಷದಿಂದ I M A Gangavathi ಎಲ್ಲರೂ ಭಾಳ ಶ್ರಮಿಸಿದ್ದೀವಿ, ಎಲ್ಲ ಕಷ್ಟಪಟ್ಟಿದ್ದೀವಿ, ಎಲ್ಲ ಮ- ಎಲ್ಲ ಅರೇಂಜ್ಮೆಂಟ್ಸ್ ಚೆನ್ನಾಗಿ ಆಗಿದ್ದಾವೆ. ಆ, ಕರ್ನಾಟಕದಿಂದ ಬೇರೆ ಬೇರೆ ಜಾಗದಲ್ಲಿಂದ ಆಲ್ಮೋಸ್ಟ್ ಒಂದು ಹನ್ನೆರಡರಿಂದ ಹನ್ನೊ ಹನ್ ಹದಿಮೂರು ನೂರು ಡಾಕ್ಟರ್ಸು, ಡೆಲಿಗೇಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಅವ್ರಿಗೆ ಅವ್ರಿಗೆಲ್ಲ ಇದು ಕಾನ್ಫರೆನ್ಸ್ ಚೆನ್ನಾಗಿ ಮಾಡಿದ್ರೆ ನಮ್ಮ ಊರಿಗೆ ಒಳ್ಳೆ ಹೆಸರು ಬರುತ್ತಂತ. ಇವು ಬರೋ ಡೆಲಿಗೇಟ್ಸ್ ಎಲ್ಲರಿಗೂ ನಮ್ಮ ಕಾಂಪ್ಲಿಮೆಂಟ್ರಿ ಏನಂದರೆ ಕಾಂಪ್ಲಿಮೆಂಟ್ರಿ ಸೈಟ್ ಸೀಯಿಂಗನ್ನು ಅರೇಂಜ್ ಮಾಡಿದ್ದೀವಿ. ಒಂದಿನ ಏನಂದರೆ ಅಂಜನಾದ್ರಿಗೆ, ಒಂದಿನ ನಮಗೆ ಮೌರ್ಯರ ಬೆಟ್ಟಗೆ, ಆ, ಒಂದಿನ ಆನೆಗುಂದಿ ಕಿಷ್ಕಿಂದಾನೆ, ಒಂದಿನ ಹಂಪಿಗೆ, ಎಲ್ಲ ನಮ್ಮ ನಮ್ಮ ಕಾನ್ಫರೆನ್ಸ್ನಿಂದನೇ ಎಲ್ಲ ಅರೇಂಜ್ ಮಾಡಿದ್ದೀವಿ. ಒಂದಿನ ಗವಿಮಠಕ್ಕೆ. ನಿಮ್ಗೆಲ್ಲರಿಗೆ ಎಲ್ಲರಿಗೆ ಏನು ಕೇಳ್ಕೊಂತಂದರೆ, ಎಲ್ಲರೂ ಆ, ಕೈ ಜೋಡಿಸಿ ಈ ಕಾನ್ಫರೆನ್ಸ್ನನ್ನು ಯಶಸ್ವಿ ಮಾಡೋಣ. ನಮ್ಮ ಊರಿಗೆ ಒಂದು ಒಳ್ಳೆ ಹೆಸರು ತರೋಣ. ಕನ್ನಡ ಸಾಹಿತ್ಯ ಸಮ್ಮೇಳನ ಹೆಂಗಾಗಿದೆ, ಹಂಗೆ ಇದಕ್ಕೂ ಒಂದು ಒಳ್ಳೆ ಇದು ಬರಲಿ ಅಂತ ನಾನು ನಿಮ್ಗೆ ಕೇಳ್ಕೊತಾ ಇದ್ದೀನಿ. ನಾನು ಎಲ್ಲಿ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.